ಇಂದು ಜುಲೈ ಎರಡನೆಯ ತಾರೀಕು ಟುಡೇ is hours ಪುಸ್ತಕದಲ್ಲಿರುವ ಆ ಬರಹ ಶಿರೋ ಇಂಗ್ಲೀಷ್ ಶಿರೋನಾಮೆ It takes courage. It takes courage. ಒಂದು ಸಿಂಪಲ್ ಬರಹ, ಆಮೇಲೆ ಸ್ವಲ್ಪ ಮಾರ್ಗದರ್ಶನದ ಮಾತುಗಳು. A man who took great pride in his lawn found himself with a large crop of dandelions. After trying every method he knew to get rid of them, he wrote to the Department of Agriculture. He enumerated all the things he had tried and enclosed his letter with the question, "What shall I do now?" <laughs> In due course the came the reply, "We suggest you learn to love them." <laughs> Very good. The approach should always stress positive action in remedying a seemingly hopeless situation. And if one method fails, try another. Our motto should be something like a slogan which became quite popular among G Is during the last war. The difficult we do right away. The impossible takes a little longer. ಕೆಳಗೆ ಅಂಡ್ರ ಬರಹ. Often <clears throat> the test of courage is not to die, but to live. <laughs> ಒಂದು ವಿಚಿತ್ರವಾದ ಬರಹ ಇದು. ಒಂದು ನಮೂನೆ it takes courage ಅಂದರೆ ಒಂದು ಧೈರ್ಯ ಬೇಕು ಅಂತ, ಅದಕ್ಕಾಗಿ ಧೈರ್ಯ ಬೇಕು. ಏನಾಗ್ತದೆ ಅಂದರೆ ಒಂದು ತನ್ನ ಮನೆಯ ಮುಂದೆ ಅಪೂರ್ವವಾದ ಒಂದು ಹುಲ್ಲು ಹಾಸಿಗೆಯನ್ನು ಒಬ್ಬ ಬೆಳೆಸಿರ್ತಾನೆ. ಭಾಳ ಚಂದವಾದ ಹಸಿರು ಹೊನ್ನ ಹಸಿರು ಹೊನ್ನು ಟೈಪ್ ಬಳಸಿರ್ತಾನೆ. ಆದರೂ ಅಲ್ಲಲ್ಲಿ ಈ ಕಾಡು ಸೇವಂತಿಗಳ ಪುಟ್ಟ ಸಸಿಗಳು ಮ್ಯಾಲೆ ಏಳ್ತಿರ್ತಾವಂತ.
ಅವ ಎಷ್ಟೋ ಪ್ರಯತ್ನ ಮಾಡ್ತಾನ, ಅವು ಒಟ್ಟು ಕತ್ತರಿಸೋದ್ರು ಮತ್ತೆ ಅಲ್ಲಿ ಬರ್ತಾವೆ, ಇಲ್ಲಿ ಬರ್ತಾವೆ, ಎಲ್ಲಿ ಬರ್ತಾವೆ. ಸಣ್ಣ ತಾವೆಲ್ಲ ನೋಡಿರ್ಬೋದು, ನಾನು ಸಾಕಷ್ಟು ನೋಡಿದ್ದೇನೆ. ನಮ್ಮ ಮನೆ ಮುಂದೆಲ್ಲೇ ಒಂದು ಪುಟ್ಟ ಸಸೆ, ಅದರ ಮುಂದೆ ಒಂದು ಸಣ್ಣ ಹಳದಿಯ ಹೂಗಳು, ಅವಕ್ಕೆ ಅವು ಮೋಸ್ಟ್ಲಿ ಕಾಡು ಸೇವಂತಿಗೆಗಳು, ಪುಟ್ಟ ಭಾಳ ಸಣ್ಣವಿರ್ತಾವು. ಅವು ತುಂಬ ಹರಡಿ ಬಿಡ್ತಾವೆ ಒಮ್ಮೊಮ್ಮೆ. ಆಮೇಲೆ ಅವನು ಕತ್ತರಿಸಿ ಒಗೆಯಬೇಕು, ನೀವು ಹೆಂಗೆ ಹುಲ್ಲು ಹೆಚ್ಚಿಗೆ ದೊಡ್ಡದಾತಂದ್ರೆ. ಆದ್ರೆ ಅವಾಗ ಆ ಕಾಡು ಸೇವಂತಿಗೆ ಸಸಿಗಳು ಹುಲ್ಲು ಮಲ್ಗಳು ಬ್ಯಾಡಾಗಿರ್ತದೆ. ಅವ ಇಷ್ಟು ಬೇಸರ ಆಗ್ತದಲ್ಲ, ಎಲ್ಲ ಪ್ರಯತ್ನ ಮಾಡ್ತಾನೆ, ಆದರೂ ಅವು ಮತ್ತೆ ಬೆಳೀತಾನೆ ಇರ್ತಾವೆ. ಕಡೆಕವ ತನ್ನ ದೇಶದ ಕೃಷಿ ಇಲಾಖೆಗೆ ಬರೀತಾನೆ, ಹಿಂಗಾಗಿ ಬಿಟ್ಟದ, ನಾ ಇಷ್ಟು ಮಾಡಿಬಿಡ್ತಾ ಇದ್ದೇನೆ, ಆದರೂ ಆ ಕಾಡು ಸಸಿಗಳ ಹೂ, ಆ ಹಳದಿ ಹೂಗಳು, ಮ ಗಿಡಗಳು, ಪುಟ್ಟ ಗಿಡಗಳು, ಆ ಪುಟ್ಟ ಸಸಿಗಳು ಬೆಳೆದು ಸುಂದರವಾದ ಒಂದು ಹಳದಿ ಹೂಗಳನ್ನು ಬಿಡ್ತಾವಲ್ಲ, ಏನು ಮಾಡಿ ನನಗೋ ಬೇಡಾಗ್ಯದ. ಆವಾಗ ಅವರು ಉತ್ತರ ಕೊಡ್ತಾರೆ ಕೃಷಿ ಇಲಾಖೆಯವರು, ನಾವು ನಿಮ್ಗೆ ಸಲಹೆ ಕೊಡೋದಿಷ್ಟೇ ಮಾನ್ಯರೇ, ನೀವು ಅವುಗಳನ್ನು ಪ್ರೀತಿಸಬೇಕು, ನೀವು ಅವುಗಳನ್ನು ಪ್ರೀತಿಸಬೇಕು ಅಂಥೇಳಿ. ತಕ್ಕೋತಾ ಇರ್ರಿ, ಬೆಳೆದಾಗ ಹೂ ಬೆಳೀತದ, ಅದು ನೋಡಿ ಸಂ ಸುನ್ ಅದು ನೋಡಿ ಸಂತೋಷ ಪಡ್ರಿ ಅನ್ನುವಂಥ ಅಪೂರ್ವವಾದಂಥ ಒಂದು ಸಲಹೆಯನ್ನು ಅವ್ರು ಕೊಡ್ತಾರೆ. ಇಲ್ಲಿ ಮುಂದೆ ಏನಾಗ್ತದೆ ಅಂದ್ರೆ, ಇದು ಏನಾಗ್ತದೆ, ಒಮ್ಮೆ ಈ ನಿರಾಶಾದಾಯಕವಾದ ಪ್ರಸಂಗ ಅದನ್ನು ಹೆಂಗೆ ನಿವಾರಿಸಬೇಕು, ಅದನ್ನು ನಿರಾಸಬೇಕು ನಿವಾರಿಸುವ ಒಂದು ವಿಧಾನ ಏನು ಅಂದ್ರೆ, ಧನಾತ್ಮಕವಾದ ಕಾರ್ಯಗಳನ್ನು ಒತ್ತಾಯದಿಂದ ಪ್ರಾರಂಭ ಮಾಡಬೇಕು, ಮುಂದುವರಿಸಬೇಕು ಮುಂದುವರಿಸಬೇಕು. ಒಂದು ವಿಧಾನ ವಿಫಲ ಆದರೆ ಇನ್ನೊಂದನ್ನು ತಗೋಬೇಕು, ಇನ್ನೊಂದು ವಿಧಾನದಿಂದನೇ ಆ ಕಾರ್ಯವನ್ನು ಮಾಡುತ್ತಾ ಹೋಗಬೇಕು ಅನ್ನುವಂಥದ್ದು ಒಂದು ಅದ್ಭುತವಾದಂಥ ಒಂದು ಸಲಹೆ. ಆಮೇಲೆ ಎರಡನೇ ಮಹಾಯುದ್ಧದಲ್ಲಿ ಜಿ ಐ ಪದಪ್ರಯೋಗ ಭಾಳ ಇತ್ತಂತ. ಕ್ಯಾಪಿಟಲ್ ಜಿ ಐ ಅಂದ್ರೇನಪ್ಪ ಅಂದ್ರೆ, ಕ್ಯಾಪಿಟಲ್ ಜಿ ಐ ಅಂತಂದ್ರೆ government issue, G I government issue ಅಥವಾ ಗ್ಯಾರಿಜನ್ ಇಶ್ಯೂ ಅಂದ್ರೆ ಅದು ಆ ಮಿಲಿಟ್ರಿ ಕಳಿಸೋ ಹತ್ರ ಅವ್ರು ಎಲ್ಲೆಲ್ಲಿ ಕಳಿಸ್ಬೇಕು, ಏನೇನು ಮಾಡ್ಬೇಕು ಅದು ಇಶ್ಯೂ, ಅಥವಾ ಗೌರ್ಮೆಂಟ್ ಡಿಸೈಡ್ ಮಾಡೋ ಇಶ್ಯೂ ಅಂಥೇಳಿ. ಅದರ ಅರ್ಥ ಪೂರ್ಣ ಅರ್ಥ ಏನಪ್ಪ ಅಂದ್ರೆ, ಕಠಿಣವಾದದ್ದನ್ನು ಏನದ ಅದನ್ನು ಬಗೆಹರಿಸಲಿಕ್ಕೆ ನಾವು ಕೂಡಲೇ ಕೈಗೊಳ್ಳಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು. ಕೆಲವೊಮ್ಮೆ ಅಸಾಧ್ಯವಾದಂಥದ್ದು ನಮ್ಮೆದುರಿಗೆ ಬಂದಾಗ ಅದು ಹೆಚ್ಚಿನ ಅವಧಿ ತಗೋತದ, ಅದನ್ನು ಸ್ವಲ್ಪ ಮುಂದೂಡಬೇಕು. ಕಠಿಣವಾದದ್ದನ್ನು ನಾವು ಕೂಡಲೇ ಕೈಕೊಳ್ಳಬೇಕು. ಅಸಾಧ್ಯವಾದನ್ನು ಹೆಚ್ಚಿನ ಅವಧಿ ತಗೋತದ, ಅದನ್ನು ಮಾಡೋದಕ್ಕೆ ಬೇಕು, ಅದನ್ನು ಅದನ್ನು ಮಾಡಲೇಬೇಕು ಅನ್ನುವಂಥ ಒಂದು ಬರಹ ಇಲ್ಲುಂಟು. ಆಮೇಲೆ ಕೆಳಗಿನ ಅಂಡ್ರ ಬರಹ ಏನದ ಅಂತಂದ್ರೆ, ನಿಮಗೆ ಮ್ಯಾಲಿನ ಮ್ಯಾಲೆ ನಿಮ್ಮ ಧೈರ್ಯದ ಪರೀಕ್ಷೆ ಬರ್ತದಂತ ಮನುಷ್ಯಾಗ, ಪ್ರತಿಯೊಬ್ಬ ಮನುಷ್ಯಾಗೂ ಧೈರ್ಯದ ಪರೀಕ್ಷೆ ಎದುರಾಗ್ತದಂತ. ಅದು ಕೇವಲ ಮರಣಕ್ಕೆ ಸೀಮಿತವಾದದ್ದಲ್ಲ, ನಾನು ಸಾಯ್ತೇನೆ ಅನ್ನುವಂಥ ಮರಣಕ್ಕೆ ಸೀಮಿತವಾದದ್ದಲ್ಲ, ಅದು ಹೆಂಗೆ ಬದುಕಬೇಕು ಅನ್ನೋದಕ್ಕೆ ಸೀ ಅದು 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 ಹುರುಪು ಕೊಡಲಿಕ್ಕಿರ್ತದೆ. ಆ ಧೈರ್ಯದ ಪರೀಕ್ಷೆಗಳು ನಾವು ಬದುಕಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಲಿಕ್ಕಿರ್ತದೆ. ಅದಕ್ಕೆ ನಾವು ಆ ಧೈರ್ಯದ ಪರೀಕ್ಷೆಯಲ್ಲಿ ನಾವು ಬದುಕ್ತಾ ಬದುಕ್ತಾ ಚೆನ್ನಾಗಿ ಬದುಕ್ತಾ ಹೋಗಬೇಕು ಅನ್ನುವಂಥ ಒಂದು ಅಪರೂಪವಾದ ಸಂದೇಶವನ್ನು ಜೆ ಮಾರುಸ್ ಅವರು ಇಲ್ಲಿ ಬರೆದಿರಿಸಿದ್ದಾರೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.